suspension ಜಾಸ್ತಿ ಇರೋದ್ರಿಂದ ಕೆಳಗಡೆ ಅದು ಸ್ವಲ್ಪ ಸ್ಕ್ರಾಚ್ ಆಗುತ್ತೆ, ಉಜ್ಕೊಳ್ಳುತ್ತೆ ಗಾಡಿ. ಸೊ ಈ ಪಾರ್ಟ್ ಇದೆಯಲ್ಲ, ಹಂಪ್ಸ್ಗೆ ತುಂಬಾನೇ ಉಜ್ಜುತ್ತೆ ಈ ಗಾಡಿ. ತುಂಬಾ ಚಿಕ್ಕ ಮಿರರ್ಸ್ ಕೊಟ್ಟಿದ್ದಾನೆ ಇದರಲ್ಲಿ. ಇಂಜಿನ್ ಬಗ್ಗೆ ಹೇಳೋದಾದ್ರೆ ಇಷ್ಟು ಪೂರ್ತಿ complete engine, 7 step adjustable monocross suspension ಸಿಗುತ್ತೆ. ಕುತ್ಕೊಂಡಿದ ತಕ್ಷಣ ಎಷ್ಟು ಕೆಳಗಡೆ ಹೋಗುತ್ತೆ ಅಂಡ್ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಅಂತ.
ಮ್ಯೂಸಿಕ್.
ಹಾಯ್ ಹಲೋ ನಮಸ್ಕಾರ ಕನ್ನಡಿಗರೇ, welcome back to our YouTube channel Mr Crazy Kannadiga.
ಸ್ವಾಗತಂ ಸುಸ್ವಾಗತಂ.
ಇವತ್ತು ನಾನ್ ರಿವ್ಯೂ ಮಾಡೋದಕ್ಕೆ ಹೊರಟಿದ್ದೀನಿ FZX hybrid version.
ಮಾಡ್ ನೋಡ್ರಿ.
ಈ ಗಾಡಿಯ ಲುಕ್ಸ್ ಮತ್ತೆ design ಬಗ್ಗೆ ಮಾತಾಡೋದಾದ್ರೆ ರೆಟ್ರೋ ಸ್ಟೈಲ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ, ಮತ್ತೆ ಕ್ಲಾಸಿ ಲುಕ್ ಬರುತ್ತೆ. ಫ್ರಂಟ್ ಲುಕ್ ಬಗ್ಗೆ ಮಾತಾಡೋದಾದ್ರೆ LED head lamps ಬರುತ್ತೆ, ಮತ್ತೆ LED projector ಸಿಗುತ್ತೆ. ಇದರಲ್ಲಿ ನಿಮ್ಗೆ ಟೆಲಿಸ್ಕೋಪಿಕ್ suspension ಬರುತ್ತೆ, ಮತ್ತೆ ಇದರಲ್ಲಿ ನಿಮ್ಗೆ ಫ್ರಂಟ್ ABS ಬರೋದಿಲ್ಲ. ಫ್ರಂಟ್ ಅಲ್ಲಿ ಬಂದು 280 mm of disc brake ಸಿಗುತ್ತೆ. ಈ ಗಾಡಿ ಟೋಟಲಿ ನೋಡೋದಕ್ಕೆ ಗೋಸ್ಟ್ ರೈಡರ್ ಗಾಡಿ ತರ ಕಾಣಿಸುತ್ತೆ ಇದು.
ಗೋಸ್ಟ್ USB ಇಲ್ಲೊಬ್ರು ಇದ್ದಾರೆ.
ಇದರಲ್ಲಿ ನಿಮ್ಗೆ ಪಾರ್ಕಿಂಗ್ ಇಂಡಿಕೇಟರ್ ಕೂಡ ಸಿಗುತ್ತೆ. ಸೊ ಇದು ಹ್ಯಾಲೋಜನ್ ಬರುತ್ತೆ, LED ಬರೋದಿಲ್ಲ. ಇದು ಆನ್ ಆಫ್, ಇದು ಆನ್ ಮಾಡ್ಕೊಂಡ್ರೆ ಸೊ ಇದು ಪಾರ್ಕಿಂಗ್ ಲೈಟ್ ಆನ್ ಆಗಿ ಬರುತ್ತೆ.
Wow, nice.
ಇದರಲ್ಲಿ ನಿಮಗೆ 165 mm of ground clearance ಸಿಗುತ್ತೆ. ತುಂಬಾ ಅಂದ್ರೆ ತುಂಬಾನೇ ಕಮ್ಮಿ. ನಾನು ಗಾಡಿ ಓಡಿಸ್ಬೇಕಾದ್ರೆ ನೋಡಿದೀನಿ. ಇದು ಜಾಸ್ತಿ ತಗ್ಲುತ್ತೆ ಇದು. ಸೊ ಈ ಪಾರ್ಟ್ ಇದೆಯಲ್ಲ, ಹಂಪ್ಸ್ಗೆ ತುಂಬಾನೇ ಉಜ್ಜುತ್ತೆ ಈ ಗಾಡಿ. ಸೊ ಅದೊಂದು ಡಿಸ್ಅಡ್ವಾಂಟೇಜ್ ಇದೆ. ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಕಮ್ಮಿ ಇದೆ ಈ ಗಾಡಿದು. ಇದರ ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ 149 cc air cooled engine ಸಿಗುತ್ತೆ ನಿಮ್ಗೆ. ಇಂಜಿನ್ ನ ಪವರ್ ಬಗ್ಗೆ ಮಾತಾಡೋದಾದ್ರೆ 12.2 bhp of power generate ಮಾಡುತ್ತೆ ಅಟ್ 7250 RPM. ಮತ್ತೆ ಟಾರ್ಕ್ ಬಗ್ಗೆ ಮಾತಾಡೋದಾದ್ರೆ 13.3 Nm of torque produce ಮಾಡುತ್ತೆ ಇಂಜಿನ್ ಅಟ್ 5000 RPM ಅಲ್ಲಿ. ಮತ್ತೆ ಈ ಇಂಜಿನ್ ಅಲ್ಲಿ ನಿಮ್ಗೆ ಒಂದು ಫೀಚರ್ ಕೊಟ್ಟಿದ್ದಾನೆ, SMG system ಅಂತ, ಸ್ಮಾರ್ಟ್ ಮೋಟಾರ್ ಜನರೇಟರ್ ಸಿಸ್ಟಮ್ ಅಂತ.
ಈಗ ಬಗಳು
ಸೊ ಇದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ ಸ್ಮೂತ್ ಸ್ಟಾರ್ಟ್ ಬರುತ್ತೆ, ಮತ್ತೆ ಬೆಟರ್ ಪಿಕಪ್ ಬರುತ್ತೆ ಅಂಡ್
ಸೊಳ್ಳೆ ಕಚ್ತಾ ಇರತ್ತೆ.
ಸ್ಮೂತ್ ಸ್ಟಾರ್ಟ್, ಬೆಟರ್ ಪಿಕಪ್ ಮತ್ತೆ ಫ್ಯೂಯಲ್ ಎಫಿಷಿಯನ್ಸಿನ ಕಮ್ಮಿ ಮಾಡುತ್ತೆ. ಸೊ ಇದರ ಇಂಜಿನ್ ಬಗ್ಗೆ ಹೇಳೋದಾದ್ರೆ ಇಷ್ಟು ಪೂರ್ತಿ ಕಂಪ್ಲೀಟ್ ಇಂಜಿನ್. ಸೊ ಫುಲ್ಲಿ ನಿಮ್ಗೆ ಪ್ಯಾಕ್ಡ್ ಆಗಿ ಬರೋದಿಲ್ಲ, ಸ್ವಲ್ಪ ಗ್ಯಾಪ್ ಕಾಣಿಸುತ್ತೆ ನಿಮ್ಗೆ ವೈರಿಂಗ್ದೆಲ್ಲ. ಅಂಡ್ ಬಿಲ್ಡ್ ಕ್ವಾಲಿಟಿ ಅಂತೂ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾನೆ ಬಿಲ್ಡ್ ಕ್ವಾಲಿಟಿ. ಅದೊಂದು ಸಖತ್ ಇಷ್ಟ ಆಯ್ತು. ಸೊ ಹಂಗೆ ಬ್ಯಾಕ್ ಬರೋದಾದ್ರೆ
ಬ್ಯಾಕ್ ಇನ್ನೊಂದ್ಸತಿ ಹೇಳು.
ಇದರಲ್ಲಿ ನಿಮಗೆ 140 ಸೆಕ್ಷನ್ ಟೈರ್ ಸಿಗುತ್ತೆ. ನೋಡ್ಬೋದು, ತುಂಬಾ ಬ್ರಾಡ್ ಇದೆ ಟೈರ್ ಇದರಲ್ಲಿ. And 7 step adjustable monocross suspension ಸಿಗುತ್ತೆ. ಮತ್ತೆ ಇದರಲ್ಲಿ ನಿಮಗೆ suspension ಅಂತೂ ಬೆಣ್ಣೆ ತರ ಬರುತ್ತೆ. ನೋಡ್ಬೋದು, ಕುತ್ಕೊಂಡಿದ ತಕ್ಷಣ ಎಷ್ಟು ಕೆಳಗಡೆ ಹೋಗುತ್ತೆ ಅಂತ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಿಂಗೆ ಬಾಕ್ಸ್ ಆಯ್ತು, ಕೂತ್ಕೊಳಕ್ಕಾಗಲ್ಲ.
ಅಲ್ಲ, ಹತ್ ಕಡೆ ತಿರ್ಕೊಂಡು ಕುಂತ್ಕೊಳ್ಳೋ ಅಂತ ಹೇಳಿದ್ದು ನಾನು.
ಸರಿ ಮಾಡ ಸ್ಟಾರ್ಟ್.
ಅಕ್ಕು. ಸೊ ಈ ಗಾಡಿಯಲ್ಲಿ suspension ಬಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು, ಕುತ್ಕೊಂಡಿದ ತಕ್ಷಣ ಎಷ್ಟು ಕೆಳಗಡೆ ಹೋಗುತ್ತೆ ಆ್ಯಂಡ್ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಅಂತ. ಸೊ ರೈಡ್ ಮಾಡಬೇಕಾದ್ರೆ ಯಾವುದಾದ್ರೂ ಹಂಪ್ಸ್ ಎಲ್ಲ ಬಂದಾಗ ತುಂಬಾ comfort ಫೀಲ್ ಮಾಡ್ತೀರಾ ಈ ಸಸ್ಪೆನ್ಷನಿಂದ. ಆ್ಯಂಡ್ ನೆಕ್ಸ್ಟ್ ಇದರ ಸೀಟ್ ಬಗ್ಗೆ ಮಾತಾಡೋದಾದರೆ ತುಂಬ ಕಂಫರ್ಟಬಲ್ ಕೂಸಿ ಸೀಟ್ ಬರುತ್ತೆ. ಇವ್ರು ಎಕ್ಸ್ಟ್ರಾ ಹಾಕ್ಸಿದ್ದಾರೆ ಇದರಲ್ಲಿ, ಆ್ಯಂಡ್ ಒರಿಜಿನಲ್ ನಾನು ನೋಡಿಲ್ಲ. ಇವಾಗಿರೋದಂತೂ ತುಂಬ ಚೆನ್ನಾಗಿದೆ ಸೀಟು, ಒತ್ತಲ್ಲ. ಲಾಂಗ್ ರೈಡು ಲೈಕ್ ಜಾಸ್ತಿ ಹೊಡೆಯೋದಕ್ಕಾಗಲ್ಲ, ಅವಾಗವಾಗ ಲೈಕ್ ವೀಕೆಂಡ್ಸಲ್ಲಿ ಒಂದು ರೈಡ್ ಹೋಗಿ ಬರ್ತೀನಿ ಅಂತಂದರೆ ಬೆಸ್ಟ್ ಗಾಡಿ. ಸೊ ಇದರಲ್ಲಿ ನಿಮಗೆ 810 mm of seat height ಸಿಗುತ್ತೆ. ನೀವು ನೋಡ್ಬೋದು, ಆರಾಮಾಗೆ ಕಾಲ್ನ ಪ್ಲೇಸ್ ಮಾಡ್ಬೋದು. ಸೊ ಬೋತ್ the side ಎರಡೂ ಕಾಲ್ನ ಪ್ಲೇಸ್ ಮಾಡ್ಬೋದು. ಸೊ ಸೀಟ್ ಹೈಟು ತುಂಬಾನೇ ಕಂಫರ್ಟಬಲ್ ಇದೆ. ಅಂಡ್ ಯಾರಿಗೂ ಲೈಕ್ 5'6" ಇದ್ದೀರಾ ಅವ್ರಿಗೆಲ್ಲ ತುಂಬಾ comfort ಇರುತ್ತೆ ಗಾಡಿ ಇದು. ಸಿಟ್ಟಿಂಗ್ ಪೊಸಿಷನ್ ಕೂಡ ತುಂಬಾ ಅಂದ್ರೆ ತುಂಬಾ ಕಂಫರ್ಟಬಲ್ ಆಗಿದೆ ಓಡಿಸೋದಿಕ್ಕೆ. ಸೊ ಒಂಥರ ಹೀರೋ ಫೀಲ್ ಅಲ್ಲಿ ಇರ್ತೀರಾ ಗಾಡಿ ಓಡಿಸ್ಬೇಕಾದ್ರೆ.
ನನ್ನ ಗಾಡಿಲಿ ಕೂತ್ಕೊಳ್ಳಕ್ಕೆ ಎರಡು ಗುಂಡಿಗೆ ಬೇಕು ಗೊತ್ತಾ?
ಅಂಡ್ ಮಿಕ್ಕಿದ್ದು ನಾನು ರೈಡ್ ರಿವ್ಯೂ ಮಾಡಿ ತಿಳಿಸ್ತೀನಿ. ಸೊ ಬನ್ನಿ, ಇವಾಗ ಗಾಡಿನ ರೈಡ್ ರಿವ್ಯೂ ಮಾಡೋಣ.
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ.
ಬನ್ನಿ, ಇವಾಗ ಗಾಡಿನ ರೈಡ್ ರಿವ್ಯೂ ಮಾಡಿ ನೋಡೋಣ. ಸೊ ಇದರ ಸೀಟ್ ಹೈಟ್ ಬಂದು ಅದೇ ಹೇಳಿದ್ನಲ್ಲ, 810 mm ಬರುತ್ತೆ. ಮತ್ತು ಡಿಸ್ಪ್ಲೇ ನೋಡೋದಾದರೆ ಜೈ ಬಜರಂಗಬಲಿ. ಸೊ ಸೌಂಡ್ ಕೇಳಿಸ್ಕೊಂಬಿಡಿ ಇದ್ರದ್ದು ಡಿಸ್ಪ್ಲೇದು. ಸೊ ಒಂಥರ ಝಿಂಗ್ ಅಂತ ಒಂದು ಸೌಂಡು, ಡಿಸ್ಪ್ಲೇ ಓಪನ್ ಆಗುತ್ತೆ, ಸ್ಮೂತಾಗಿ ಓಪನ್ ಆಗುತ್ತೆ ಇದು. ಸೊ ನೋಡ್ಬೋದು, ಇದರಲ್ಲಿ ನಿಮಗೆ ಸ್ಪೀಡ್ ಇಂಡಿಕೇಟರ್ ಇರುತ್ತೆ, ಫ್ಯೂಯಲ್ ಟೈಮ್ ತೋರಿಸುತ್ತೆ, ಮತ್ತು ನಿಮ್ಗೆ ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ ತೋರಿಸುತ್ತೆ. ಇಲ್ಲಿ ನಿಮಗೆ ABS, indicators ಮತ್ತು LED, ಇದು ಹೆಡ್ಲ್ಯಾಂಪ್ ಸಿಗ್ನಲ್ಲು ಇದೆಲ್ಲ ಕಂಪ್ಲೀಟಾಗಿ ಬರುತ್ತೆ. ಇದು ನಿಮಗೆ 4.2 inch fully digital display ಬರುತ್ತೆ. ಈ ಬಟನ್ನಿಂದ ನೀವು ಟ್ರಿಪ್ 1, ಟ್ರಿಪ್ 2 ಯಾವ್ದು ಬೇಕೋ ಚೇಂಜ್ ಮಾಡ್ಕೋಬೋದು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮೇನ್ಲಿ ಇದರಲ್ಲಿ ಏನಪ್ಪ ಅಂತಂದರೆ USB charging port ಕೂಡ ಕೊಟ್ಟಿದ್ದಾನೆ. ಸೊ ಇಲ್ಲಿ ನೋಡ್ಬೋದು, ಇದರಲ್ಲಿ USB charging port ಇರುತ್ತೆ. ಕೆಲವೊಬ್ರು ಗೊತ್ತಿರಲ್ಲ, ಇವನು ಓನರ್ಗೆ ಗೊತ್ತಿರಲಿಲ್ಲ, ನಾನು ಹೇಳ್ಕೊಟ್ಟೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
12 watt USB charging port ಬರುತ್ತೆ. ರೈಟ್ ಸೈಡಲ್ಲಿ ಬಂದರೆ ನಿಮಗೆ ಕಿಲ್ ಸ್ವಿಚ್ ಒಂದು ಸಿಗುತ್ತೆ, ಮತ್ತು ಶೆಲ್ಫ್ ಒಂದು ಸಿಗುತ್ತೆ, ಆ್ಯಂಡ್ ನೆಕ್ಸ್ಟ್ ಬ್ರೇಕ್ ಮತ್ತು ಪಾರ್ಕಿಂಗ್ ಲೈಟ್ಸ್ ಆಫ್ ಆನ್ ಕೊಟ್ಟಿರ್ತಾನೆ. ಆ್ಯಂಡ್ ಲೆಫ್ಟಲ್ಲಿ ಬಂದರೆ ಇಂಡಿಕೇಟರ್ಸು, ಸೈಡ್ ಇಂಡಿಕೇಟರ್ಸು ಆಫ್ ಆನು ನೋಡ್ಬೋದು. ಆನ್ ಮಾಡಿದ್ರೆ ಈ ಥರ ಇರುತ್ತೆ. ಅದೇ ಪಾರ್ಕಿಂಗ್ ಲೈಟ್ ಆನ್ ಆಗಿದೆ ಇವಾಗ. ಇದು ಆಫ್ ಮಾಡ್ಕೊಂಡ್ರೆ ನಿಮಗೆ ಲೆಫ್ಟು ರೈಟು ಯಾವ್ದು ಬೇಕೋ ಚೇಂಜ್ ಮಾಡ್ಕೋಬೋದು. ಅದು ಕೂಡ ಸ್ಮೂತ್ ಇದೆ. ABS on ಆಗಿರುತ್ತೆ. ಗಾಡಿ ಸ್ಟಾರ್ಟ್ ಆಗಿ ಸ್ವಲ್ಪ ಹೊತ್ತು ಆದಮೇಲೆ ABS of ಆದರೆ ABS ಕರೆಕ್ಟಾಗಿ ವರ್ಕ್ ಆಗ್ತಿದೆ ಅಂತ ಅರ್ಥ. ಅಥವಾ ಈ ABS ಏನಾದರೂ ಪಕ್ಕ ಆನ್ ಆಗೇ ಇದ್ದರೆ ಅದು ABS problem ಇದೆ ಅಂತ ಅರ್ಥ. ಅದನ್ನ ನೋಡ್ಕೊಂಬಿಡಿ. ಮತ್ತು ಇದು ನಿಮಗೆ ಹೈ ಬೀಮು, ಲೋ ಬೀಮು, ಮತ್ತು ಇದು ಕ್ಲಚ್ ಸ್ಮೂತ್ ಇದೆ.
ಹಾರನ್ನು ಎಕ್ಸ್ಟ್ರಾ ಹಾಕ್ಸಿದ್ದಾರೆ, ಸೊ ಅದರಿಂದ ಈ ಸೌಂಡ್ ಬರ್ತಾ ಇದೆ.
ಕೂತ್ಗಳಲ್ಲಿ.
ಬನ್ನಿ ಇವಾಗ ಹೊರಡೋಣ. ಹೊಕ್ಕು ಮಚ್ಚ. ಸೊ ಗಾಡಿನ ಒಂದ್ಸತಿ ಸ್ಟಾರ್ಟ್ ಮಾಡ್ತೀನಿ, ನೋಡ್ಕೊಬಿಡಿ. ಸೌಂಡ್ ಕೇಳಿಸ್ಕೊಂಬಿಡಿ ಒಂದ್ಸತಿ ಗಾಡಿ ಸೌಂಡು. ಡ್ರೋನ್ ಅಣ್ಣ, ಜೈ ಬಜರಂಗಬಲಿ. ಸೊ ಬನ್ನಿ ಇವಾಗ ಗಾಡಿನ ರೈಡ್ ರಿವ್ಯೂ ಮಾಡಿ ನೋಡೋಣ. ಅದೇ ಹೇಳಿದಲ್ಲ, ಗಾಡಿ ರೈಡಿಂಗ್ ಪೋಸ್ಚರ್ ಅಂತೂ ಸಖತ್ತಾಗೈತೆ ಗುರು, ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತು ಬಿಲ್ಡ್ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ ಗಾಡಿದು. ಇದರಲ್ಲಿ ನಿಮಗೆ ಟಾರ್ಕ್ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾನೆ ಪವರ್ಗಿಂತ. ಸೊ ಟಾರ್ಕ್ ಜಾಸ್ತಿ ಇರೋದ್ರಿಂದ ಒಂದು 80 kg ಇರೋವಂಥ ಮಾನವನನ್ನು ಕೂಡ ಈ ಗಾಡಿ ಮೇಲೆ ಹಾಕೊಂಡು ಹೋದ್ರೂ ಸ್ವಲ್ಪ ಚೆನ್ನಾಗಿ ಎಳೆಯುತ್ತೆ ಗಾಡಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
And 12.2 bhp of power ಏನೋ ಜನ್ರೇಟ್ ಮಾಡುತ್ತೆ. ಸ್ವಲ್ಪ ಪವರ್ ಕಮ್ಮಿನೇ ಇದೆ ಗಾಡಿದು. ನನಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂದರೆ ರೈಡಿಂಗ್ ಪೋಸ್ಚರ್ಗಳು. ಹಿಂಗೆ ಕುಂತ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಓಡಿಸ್ಬೋದು. ತುಂಬ ಲಾಂಗ್ ಡ್ರೈವ್ ಎಲ್ಲ ಹೊಡಿತೀನಿ ಅಂದ್ರೂ comfort ಜಾಸ್ತಿ ಇರುತ್ತೆ ಗಾಡಿದು. ಸೊ ಬನ್ನಿ ಇದರ ಫಸ್ಟ್ 3 ಗೇರ್ಸ್ ಕೆಪಾಸಿಟಿ ಚೆಕ್ ಮಾಡೋಣ. ಸೊ ಫಸ್ಟ್ 3 ಗೇರ್ಸ್ ಯಾವ ಥರ ಫೀಲ್ ಆಗುತ್ತೆ. ಸೊ ಫಸ್ಟ್ ಗೇರು ಮೂವ್ ಮಾಡ್ತಾಯಿದ್ದೀನಿ ಅಷ್ಟೇ. 30 ಲಾಸ್ಟು ಫಸ್ಟ್ ಗೇರಲ್ಲಿ ಒಂಥರ ಅಂತ ಎಳೆಯುತ್ತೆ ಗಾಡಿ. 45 second gear last, third gear 60 last, and fourth gear 70. ಆ ಥರ ಜಾಸ್ತಿ ಹೈ ಸ್ಪೀಡ್ ಅಲ್ಲ ಅಂತಂದ್ರೆ ನಿಮ್ಗೆ ಹೈ ಸ್ಪೀಡ್ ಬಂದು ಸಮ್ವೇರ್ ಅರೌಂಡ್ 110ವರೆಗೂ ಬರ್ಬೋದು ಹೈ ಸ್ಪೀಡ್ ಅಷ್ಟೇ. ಅದ್ರ ಮೇಲೆ ಕಷ್ಟ ಗಾಡಿ ಹೋಗೋದು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಇದರಲ್ಲಿ ನನಗೆ ಗೇರ್ ಚೇಂಜ್ ಮಾಡಬೇಕಾದ್ರೆ ಯಾವುದೇ ಥರ ಇಶ್ಯೂ ಅನ್ನಿಸ್ತಾ ಇಲ್ಲ. ಆ್ಯಂಡ್ ಬ್ರೇಕ್ ಕೂಡ ತುಂಬ ಚೆನ್ನಾಗಿದೆ, ನೋಡ್ಕೋಬೋದು. ಮುಂದೆ ಚೆನ್ನಾಗಿ ಹಿಡಿಯುತ್ತೆ. ಆ್ಯಂಡ್ ಡಿಸ್ಕ್ ಬ್ರೇಕ್ ಬರೋದ್ರಿಂದ ತುಂಬ ಚೆನ್ನಾಗಿದೆ. ಆ್ಯಂಡ್ ಹಿಂದೆ ABS ಇರೋದ್ರಿಂದ ಅದು ಕೂಡ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಬ್ರೇಕಿಂಗ್ ಎಲ್ಲ ಸೂಪರ್ ಆಗಿದೆ ಗುರು, ಬ್ರೇಕ್ ಸಕ್ಕತ್ತಾಗೈತೆ ಗಾಡಿದು. ತುಂಬ ಚಿಕ್ಕ ಮಿರರ್ಸ್ ಕೊಟ್ಟಿದ್ದಾನೆ ಇದರಲ್ಲಿ. ಹಿಂದೆಗಡೆ ಏನು ಕಾಣಿಸಲ್ಲ. ಹಿಂದೆಗಡೆ ಯಾರಾದರೂ ಪರ್ಸನ್ ಕುಂತಿದ್ರೆ ಅವರ ಬಾಡಿನೇ ಅರ್ಧ ಕಾಣಿಸುತ್ತೆ. ಹಿಂದೆ ಕ್ಲಿಯರ್ ಇಲ್ಲ ಈ ಸೈಡು. ಈ ಸೈಡು ಸ್ವಲ್ಪ ಕ್ಲಿಯರ್ ಇದೆ. ಆ್ಯಂಡ್ ಚಿಕ್ಕದಿರೋದ್ರಿಂದ ಮಿರರ್ ಸ್ವಲ್ಪ ನನಗೆ ಇಷ್ಟ ಆಗಿಲ್ಲ ಗುರು. ಮಿರರ್ ಸ್ವಲ್ಪ ಡಿಸೈನ್ ಬೇರೆ ಥರನೂ ಕೊಡ್ಬೋದಿತ್ತು, ಅಥವಾ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ರು ಚೆನ್ನಾಗಿರ್ತಾಯಿತ್ತು. ತುಂಬ ಚಿಕ್ಕದಿದೆ ಮಿರರ್ಸು, ಬಟ್ ಓಕೆ ಮ್ಯಾನೇಜಬಲ್ ಅದು. ಮತ್ತು ನುಗ್ಗುತ್ತೆ ಗಾಡಿ, ಚೆನ್ನಾಗಿ ನುಗ್ಗುತ್ತೆ ಗಾಡಿ, ಸರಿಯಾಗಿ ಹೊಡಿಬೋದು.
ಹ್ಯಾಂಡ್ಲಿಂಗ್ ಎಲ್ಲ ಚೆನ್ನಾಗೈತೆ ಗುರು ಇದು. ನೋಡಿ, ಆರಾಮಾಗಿ ಫೀಲ್, ಒಳ್ಳೆ ಫೀಲ್ ಆಗೈತೆ ಗಾಡಿ ಓಡಿಸ್ಬೇಕಾದ್ರೆ. ಆ್ಯಂಡ್ ಸಡನ್ ಆಗಿ ನಿಮ್ಗೆ ಏನಾದರೂ ಬಂತು ಅಂದರೆ ಬ್ರೇಕಿಂಗ್ ಕಂಡೀಷನ್ಸು ತುಂಬ ಚೆನ್ನಾಗಿದ್ದಾವೆ. ನೋಡಿ, ತುಂಬ ಚೆನ್ನಾಗಿದೆ ಬ್ರೇಕಿಂಗ್ ಕಂಡೀಷನ್ಸು. suspension ತುಂಬ ಚೆನ್ನಾಗಿರೋದ್ರಿಂದ ಹಳ್ಳ ದಿನ್ನೆ ಆರಾಮಾಗಿ ಹತ್ಸ್ಕೊಂಡು ಹೋಗ್ಬೋದು. ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತ, ಹಂಪ್ಸ್ ಏನಾದರೂ ಬಂದರೆ ಕೆಳಗಡೆ ಇದಿರುತ್ತಲ್ಲ, ಜಸ್ಟ್ 165 mm of ground clearance ಏನೋ ಸಿಗುತ್ತೆ. suspension ಜಾಸ್ತಿ ಇರೋದ್ರಿಂದ ಕೆಳಗಡೆ ಅದು ಸ್ವಲ್ಪ ಸ್ಕ್ರ್ಯಾಚ್ ಆಗುತ್ತೆ, ಉಜ್ಕೊಳ್ಳುತ್ತೆ ಗಾಡಿ ಕೆಳಗಡೆ. ಸೊ ಅದೊಂದು ಡಿಸ್ಅಡ್ವಾಂಟೇಜ್ ಅನಿಸ್ತು. ಮಿಕ್ಕಿದೆಲ್ಲ ಚೆನ್ನಾಗಿದೆ. ಇದರ ಮೈಲೇಜ್ ಬಂದು ಕಂಪನಿ ಕ್ಲೈಮ್ ಮಾಡೋ ಪ್ರಕಾರ ಸಮ್ವೇರ್ ಅರೌಂಡ್ 45 to 50 ಬರುತ್ತಂತೆ. Mileage test ಮಾಡ್ತೀನಿ, ಆ ಮೈಲೇಜ್ ಟೆಸ್ಟ್ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಗಾಡಿ ಸ್ವಲ್ಪ ಉದ್ದ ಇರೋದ್ರಿಂದ ನಿಮಗೆ ಟರ್ನಿಂಗಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಫುಲ್ ರೋಡ್ ತೊಗೊಬೇಕಾಗುತ್ತೆ ಟರ್ನಿಂಗ್ ಹೊಡಿಬೇಕಂತಂದರೆ. ನೋಡಿ, ಫುಲ್ಲು ರೋಡ್ ತೊಗೊಂಡು ಟರ್ನಿಂಗ್ ಹೊಡಿಬೇಕಾಗುತ್ತೆ. ಆ್ಯಂಡ್ ಸೀಟ್ ಹೈಟ್ ಕಮ್ಮಿ ಇರೋದ್ರಿಂದ ಆರಾಮಾಗಿ ಕಾಲ್ ಪ್ಲೇಸ್ ಆಗುತ್ತೆ. 5'6" ಮತ್ತು 5'7" ಇರೋರಿಗೆ ಪಕ್ಕಾ ಸಖತ್ತಾಗಿದೆ ಗಾಡಿ ಇದು.
ನನ್ನ ಮೇಲೆ ಆಣೆ ಇಟ್ಟೇಳು.
ಈ ಗಾಡಿ ಪ್ರೈಸಿಂಗ್ ಬಗ್ಗೆ ಮಾತಾಡೋದ್ರೆ 1,65,000ದಿಂದ 1,75,000ದವರೆಗೂ ಈ ಗಾಡಿ ಪ್ರೈಸಿಂಗ್ ಬರುತ್ತೆ. ಸ್ವಲ್ಪ ನಿಮಗೆ ಲೈಕ್ ಕಾಸ್ಟ್ಲಿ ಅನ್ಸ್ಬೋದು, ಬಟ್ ಚೆನ್ನಾಗಿದೆ ಗುರು. ನನಗಂತೂ ಸಖತ್ ಇಷ್ಟ ಆಯಿತು ಗಾಡಿ. ಸೊ ನಾನು ರೆಕಮೆಂಡ್ ಮಾಡ್ತೀನಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ನಾರ್ಮಲಿ ಯಾವ ಗಾಡಿ ತೊಗೊತೀನಿ ಅಂದ್ರೂ ಲೈಕ್ 150 ccಯಲ್ಲಿ ಅರೌಂಡ್ ಏನಿಲ್ಲ ಅಂದರೂ 160ವರೆಗೂ ಆಗೇ ಆಗುತ್ತೆ. ಇನ್ನೊಂದು ನಿಮಗೆ 5,000 ಡಿಫ್ರೆನ್ಸ್ ಬರ್ಬೋದು. ABS ಒಂದು ಎಕ್ಸ್ಟ್ರಾ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಪ್ರೈಸ್ಗೆ ವರ್ತ್ ಅಂತಲೇ ಹೇಳ್ಬಿಡ್ಬೋದಿತ್ತು. ಸೊ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸಿಟಿಯಲ್ಲೆಲ್ಲ ನೀವು ಗಾಡಿ ಓಡಿಸ್ಬೇಕಾದ್ರೆ ಸಿಗ್ನಲ್ ಹತ್ರ ಜಾಸ್ತಿ ನಿಂತ್ಕೊಳೋದು ಅಥವಾ ಗಾಡಿ ಮೇಲೆ ಕುತ್ಕೊಳೋದು ಪ್ರಾಬ್ಲಮ್ ಆಗುತ್ತೆ. ಸೊ ಈ ಗಾಡಿ ಮೇಲೆ ಹೆಂಗಪ್ಪ ಅಂತಂದರೆ ನೀವು ಚೇರ್ ಮೇಲೆ ಕುಂತ್ಕೊಂಡಿರೋ ಥರ ಫೀಲ್ ಆಗುತ್ತೆ ಇದು. ಸೊ ಕೈ ರೆಸ್ಟಿಂಗ್ ಪೊಸಿಷನಲ್ಲಿರುತ್ತೆ ಆ್ಯಂಡ್ ಕಾಲು ಹಿಂಗೆ ಬಂದಾಗ ನಿಮಗೆ ಆರಾಮಾಗಿ ಕುತ್ಕೊಳ್ಳೋ ಫೀಲ್ ಬರುತ್ತೆ. ಆ್ಯಂಡ್ ಅದೊಂದು ತುಂಬ ಅಡ್ವಾಂಟೇಜ್ ಅನಿಸ್ತು ಈ ಗಾಡಿಯಲ್ಲಿ ನನಗೆ. ಆ್ಯಂಡ್ ಕಿಲ್ ಸ್ವಿಚ್ ಇರುತ್ತೆ, ನಿಮ್ಗೆ ಯಾವಾಗ ಬೇಕೋ ಆಫ್ ಮಾಡ್ಕೊಬೋದು, ಯಾವಾಗ ಬೇಕೋ ಆನ್ ಮಾಡ್ಕೊಬೋದು. ಅದು ನೆಸಸರಿ ಥಿಂಗ್ ಆಗಿಬಿಟ್ಟಿದೆ ಇವಾಗ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ. 900 ಸಮಥಿಂಗ್ ಕಂಪ್ಲೀಟ್ ಮಾಡಿರಾ. Thank you so much ಯಾರ್ಯಾರೆಲ್ಲ subscribe ಮಾಡ್ಕೊಂಡಿದ್ದೀರಾ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ. Like thank you so much guys. Love you all. Take care. Bye bye.
ಇಲ್ಲಿಗೆ ನಮ್ಮ ಕೇಂದ್ರದ ಪ್ರಸಾರ ಮುಕ್ತಾಯವಾಯಿತು.
ಇಲ್ಲಿಗೆ ನಮ್ಮ ಕೇಂದ್ರದ ಪ್ರಸಾರ ಮುಕ್ತಾಯವಾಯಿತು.
ಜೈ ಹಿಂದ್.
ಜೈ ಹಿಂದ್.
Behind the scenes,
Hybrid
behind the scenes ನೋಡಿ, ಚೀಟಿ ಚೀಟಿ ಇಟ್ಕೊಂಡು ಮಾಡ್ತದ.
ಚೀಟಿ ಅಲ್ಲ ಕಣ, ಸ್ಕ್ರಿಪ್ಟ್ ಅದಿಲ್ಲ.
ಹೆಂಗೋ ಚೀಟಿ ತಾನೇ ಅದು.
ನೋಡಿ, ಇದೇ ಬೈಕು FZX. ಇದು ಇಂಜಿನು, ಇದು ಎಕ್ಸ್ಟ್ರಾ ಫಿಟ್ಟಿಂಗು. ನೋಡಿ, ಇದು ಅಷ್ಟೇ ಎಕ್ಸ್ಟ್ರಾ ಫಿಟ್ಟಿಂಗ್. ಕಾಸು ಬೇಕಾದರೆ ಇದರಲ್ಲಿ ಬೇಕಾದರೆ ಹಾಕೊಬೋದು, ಎಕ್ಸ್ಟ್ರಾ ಆದರೆ ನಮಗೆ ಕೊಡ್ಬೋದು. ನೋಡಿ, ಸ್ವಲ್ಪ ಗಲೀಜಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೆಕ್ಸಿ ಅಲ್ಲ? ನೋಡಿ, ಬೇಕಾದರೆ ಆನ್ ಮಾಡಿ ನೋಡ್ತೀನಿ, ತುಂಬ ಸಖತ್ತಾಗಿ ಬರುತ್ತೆ. ಕೇಳಿಸ್ಕೊಂಡ್ರೆ ಕುಯ್ ಅನ್ನೋದು. ಫಸ್ಟ್ ಈ ಬಟನ್ ಆನ್ ಮಾಡಬೇಕು, ಆಮೇಲೆ ಇದನ್ನು ಇಟ್ಕೊಬೇಕು. ಇದನ್ನು ಇಟ್ಕೊಂಡು ಈ ಬಟನ್ ಆನ್ ಮಾಡಿದ್ರೆ ಫಸ್ಟು ಸ್ಟ್ಯಾಂಡ್ ಹಾಕ್ಬಿಟ್ಟಿದ್ದೀವಿ. ಇದು ಟೆಸ್ಟ್ ಮಾಡಿದ್ದು. ಸ್ಟ್ಯಾಂಡ್ ತೆಗಿಲಿಲ್ಲ ಅಂದರೆ ಆನ್ ಆಗಲ್ಲ, ಎಂಥ ಫ್ಯೂಚರ್ ಅಲ್ಲ. ಇವಾಗ ನೋಡಿ, ಮತ್ತು ಇದು ಪಾರ್ಕಿಂಗ್ ಲೈಟ್ ಸಹ ಇದೆ. ನೋಡಿ ನೋಡಿ, thank you. Subscribe ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ, ಲೈಕ್ ಬಟನ್ ಒತ್ತಿ. Good bye.
ಬಿಡ, ಒತ್ತಿದ್ರು ಬಿಡ.